ನಾವೆಲ್ಲರೂ ಹಬ್ಬದ ಬ್ಯುಸಿಯಲ್ಲಿರೋದ್ರಿಂದ ನನಗೆ ಆ vlogನ ಎಡಿಟ್ ಮಾಡಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಆ್ಯಸ್ ಪ್ರಾಮಿಸ್ ತಿರುಪತಿಗೆ ಹೋಗಿದ್ರ ಅರ್ಧ vlog ನಾನು ಶೇರ್ ಮಾಡಿದ್ದೆ, ಇನ್ನೂ ಅರ್ಧ ಬಾಕಿ ಇತ್ತು. ನಾನು, ನಮ್ಮ ಮನೆಯವರು, ಮಗ, ಅಮ್ಮ, ಸುಜಾತ ಮೇಡಮ್, ಅಂದರೆ ಮೈಸೂರು ನನ್ನ ಫ್ರೆಂಡ್ ಸುಜಾತ, ಹಾಗೆ ನಮ್ಮ ಪ್ರದೀಪ್ ಸರ್, ಇಷ್ಟು ಜನ ತಿರುಪತಿಗೆ ಹೋಗಿದ್ವಿ. ನೀವೆಲ್ಲ ನೋಡಿದ್ರಿ. ನಾವು ಗೋವಿಂದರಾಯಪಟ್ಟಣದಲ್ಲಿ ದರ್ಶನ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡಿದ್ದೆಲ್ಲ ತೋರಿಸ್ದೆ ನಿಮಗೆ. ಈಗ ಅದರ ಕಂಟಿನ್ಯೂಷನ್ ಇರುತ್ತೆ. ನಾವು ವೆಲ್ಲೂರಿಗೆ ಹೋಗಿದ್ವಿ. ವೆಲ್ಲೂರಿಗೆ ಹೋಗಿ ಲಕ್ಷ್ಮೀ ದರ್ಶನ ಮಾಡ್ಕೊಂಬಂದ್ವಿ. ಆನ್ the way ನಾ ಹೇಳಿದೆ ಕಾಣಿಪಕ್ಕಂ ಗಣಪತಿಗೆ ಹೋದ್ವಿ ಅಂತೆಲ್ಲ. ಅದೆಲ್ಲ ಮುಗಿದು ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಬೆಳಗಿನ ಜಾವ 3 ಗಂಟೆಗೆ ಎದ್ಬಿಟ್ಟು ತಿರುಪತಿಗೆ, ಅಂದರೆ ಮೇಲೆ ತಿರುಮಲಕ್ಕೆ, ಬಾಲಾಜಿ ದರ್ಶನಕ್ಕೆ ತಿರುಮಲಕ್ಕೆ ಬೇಗನೆ ಹೊರಟ್ವಿ. ಬೆಳಗ್ಗೆ 3 ಗಂಟೆಗೆ ಎದ್ದು 4:30ಗೆಲ್ಲ ರೆಡಿ ಇದ್ವಿ. 4:20ಕ್ಕೆ ಡ್ರೈವರ್ ಬಂದರು. 4:30ಗೆ ಬಿಟ್ಟೇ ಬಿಟ್ವಿ, ನಾವು ಹೊರಟೇ ಬಿಟ್ವಿ. ಇದು ಹಿಂದಿನ ದಿನದೇ vlog ಆಗಿರುತ್ತೆ. ಅಂದರೆ ಹಿಂದಿನ ದಿನ ಒಳ್ಳೆ ಡ್ರೈವರ್ ಸಿಕ್ಕಿದ್ರು ನಮಗೆ. ಪೂರ್ತಿ ದಿನ, ಅಂದರೆ ಇಡೀ ದಿನ ನಮ್ಮ ಜೊತೆಲೇ ಇದ್ಬಿಟ್ಟು ಎಲ್ಲ ದರ್ಶನ ಮಾಡಿಸಿದ್ರು. ಹಾಗೆ ನಾವು ಮೇಲೆ ತಿರುಮಲ ಬಾಲಾಜಿ ದರ್ಶನ ಮಾಡಿಕೊಂಡು ಕೆಳಗಡೆ ಬಂದ ತಕ್ಷಣವೇ ಇಮಿಡಿಯೇಟ್ಲಿ ಅಲಮೇಲು ಮಂಗಾಪುರಕ್ಕೆ ಹೋದ್ವಿ. ಮಂಗಮ್ಮ ಅಂದರೆ ಅಲಮೇಲು ಮಂಗಾಪುರಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು, ಹಾಗೆ ಕಾಳಹಸ್ತಿಗೆ ಹೋಗಿ ಕಾಳಹಸ್ತೇಶ್ವರನ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಈ ಸಲ ನಿಜವಾಗ್ಲೂ ನಾವು ಏನೋ ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ವಿ ಅಂತ ಅನ್ಕೋತೀನಿ, ಅಷ್ಟು ಒಳ್ಳೆ ದರ್ಶನ ಆಯಿತು. ತಿರುಪತಿಯಲ್ಲೂ ಕೂಡ ಬ್ರೇಕ್ ದರ್ಶನದ ಟಿಕೆಟ್ ಸಿಕ್ಕಿದ್ರಿಂದ ಬ್ರೇಕ್ ದರ್ಶನದ್ದು ತುಂಬ ಹತ್ತಿರದಲ್ಲೇ ಆ ಗೋವಿಂದನ ದರ್ಶನ ಆಯಿತು. ಹಾಗೆ ಅಲ್ಮೇಲ್ ಮಂಗಾಪುರದಲ್ಲೂ ಕೂಡ ಬೇಗ ದರ್ಶನ ಆಯಿತು. ಹಾಗೆ ಕಾಳಹಸ್ತಿ ಕೂಡ ಗರ್ಭಗುಡಿಯ ಹತ್ತಿರ ಹೋಗಿ ದರ್ಶನ ಮಾಡುವಂಥ ಒಂದು ಅದೃಷ್ಟ, ಹೋಗಿ ದರ್ಶನ ಮಾಡ್ಕೊಂಡು ಬಂದು. ನಿಜವಾಗ್ಲೂ ಕಾಳಹಸ್ತೀಶ್ವರ ಈ ರೀತಿಯಲ್ಲಿ ಇದ್ದಾರೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಅಂದರೆ ಮೇಲೆ ನಾಗರ ಹೆಡೆ ಇರುತ್ತೆ, ಕೆಳಗಡೆ ಲಿಂಗು, ಅದನ್ನು ಕರೆಕ್ಟಾಗಿ ಅಬ್ಸರ್ವ್ ಕೂಡ ಮಾಡಿರಲಿಲ್ಲ. ಯಾಕಂದ್ರೆ ದೂರದಲ್ಲಿ ತಳ್ತಾ ಇರ್ತಾರೆ, ಅದ್ರ ದರ್ಶನ ಕರೆಕ್ಟಾಗಿ ಆಗ್ತಾನೆ ಇರಲಿಲ್ಲ. ಕಾಳಹಸ್ತೇಶ್ವರ ಹಾಗೆ ಪಾರ್ವತಿಯ ದರ್ಶನ ಮಾಡ್ಕೊಂಡು ಬಂದ್ವಿ. ನಿಜವಾಗ್ಲೂ ಆ ಮಹಾತಾಯಿ ಏನು ಚೆನ್ನಾಗಿ ರೆಡಿ ಮಾಡಿರ್ತಾರೆ ಗೊತ್ತಾ. ಗರ್ಭಗುಡಿಯಲ್ಲಿ ಕುತ್ಕೊಂಡು ಅರ್ಚನೆ ಪೂಜೆ ಎಲ್ಲ ಮಾಡಿಕೊಂಡು ನಾವು ಬಂದಿದ್ದರಿಂದ ಏನೋ ಈ ಸಲದ್ದು ಪುಣ್ಯ. ಅದರಲ್ಲಿ ಆ್ಯಡೆಡ್ ಬೋನಸ್ ಏನು ಗೊತ್ತಾ, ಗುರುವಿನ ಜೊತೆಲಿ ನಮಗೆ ಆ ಭಗವಂತನ ದರ್ಶನ ಆಗಿದ್ದು, ಅಂದರೆ ನಮ್ಮ ಪ್ರದೀಪ್ ಸರ್ ಜೊತೆಯಲ್ಲಿದ್ದಿದ್ದು. ಹೌದು, ಪ್ರದೀಪ್ ಸರ್ ಬಗ್ಗೆ ಎಷ್ಟು ಹೇಳಿದ್ರು ನನಗೆ ಕಡಿಮೆನೇ. ಯಾಕಂದರೆ ನಾವೆಲ್ಲರೂ ಆ ಒಂದು ಬೆನಿಫಿಟ್ಸ್ನ ಪಡಿತಾ ಇದ್ದೀವಿ ಸರಿಂದ. ನಮ್ಮ ಮನೇಲಿ ಏನೇ ಒಳಿತಾದರೂ ನಾವು ಟಕ್ಕಂತ ಸರ್ಗೆ ಫೋನ್ ಮಾಡಿಬಿಟ್ಟು ಒಳ್ಳೆ ದಿನ ಯಾವುದು, ಒಳ್ಳೆ ಮುಹೂರ್ತ ಯಾವುದು, ಇದು ಮಾಡ್ಬೋದಾ, ಇದು ಬಿಡ್ಬೋದಾ, ಎಲ್ಲದನ್ನು ಕೇಳಿಕೊಂಡೇ ಮುಂದುವರಿತಿರೋದು.
ಹಾಗಾಗಿ ನಾನಷ್ಟೇ ಅಲ್ಲ, ಎಷ್ಟೋ ಜನ ಬೇರೆ ಕಂಟ್ರಿಯಿಂದ ಸಿಕ್ಕಾಪಟ್ಟೆ ಕಾಲ್ ಸರ್ಗೆ ಬರುತ್ತೆ. ನಿಮಗೆ ಯಾರಿಗಾದರೂ ಜಾತಕ ತೋರಿಸ್ಬೇಕು, ಅಥವಾ ಮದುವೆ ಗಂಡು ಹೆಣ್ಣಿನ ಜಾತಕ ತೋರಿಸ್ಬೇಕು, ಅಥವಾ ಜಾತಕ ಹೊಸದಾಗಿ ಬರೆಸ್ಬೇಕು, ಅಥವಾ ನಿಮ್ಮಲ್ಲಿ ನಿಮ್ಗೆ ಏನೋ ಸಮಸ್ಯೆ ಇದೆ ಅಂದರೆ ಧಾರಾಳವಾಗಿ ಸರ್ಗೆ ಕಾಲ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರದೀಪ್ ಸರ್ ಅಂತ ನಂಬರ್ ಇದೆ. ಏನಕ್ಕೆ ನಾನು ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀನಿ ಅಂದರೆ, ಮನುಷ್ಯ ದುಡ್ಡು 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 ಅಂತೇಳಿ ಯಾವ ಮಟ್ಟಕ್ಕೆ ಸ್ವಾರ್ಥಿ ಆಗಿದ್ದಾನೆ ಅಂತಂದರೆ ಈಗಿನ ಕಾಲದಲ್ಲಿ ಈ ಬೇರೆಯವ್ರಿಗೆ ಒಳ್ಳೇದಾಗುತ್ತೋ ಬಿಡುತ್ತೋ, ನನಗೇನು ಲಾಭ ಅನ್ನೋದಷ್ಟೇ ನೋಡ್ಕೊಳ್ತಾನೆ. ಅಂಥದ್ರಲ್ಲಿ ವ್ಯತಿರಿಕ್ತವಾಗಿ ನಮ್ಮ ಈ ಪ್ರದೀಪ್ ಸರ್ ಇರೋದು. ಯಾಕಂದರೆ ಇವ್ರಿಗೆ ಎಷ್ಟು ಒಳ್ಳೆ ಮನಸ್ಸಂದರೆ ಎಷ್ಟೊತ್ತಾದರೂ ಪರವಾಗಿಲ್ಲ, ಎದುರುಗಡೆ ಕಾಲ್ ಮಾಡಿರೋರ್ಗೆ ಸಮಾಧಾನ ಆಗಬೇಕು. ಹಾಗೆ ನಾನೇ ಹೇಳ್ತೀನಿ, ಸರ್ ಇಷ್ಟೇ ಫೀಸ್ ತೊಗೊಳ್ಳೋದಾ ಯಾಕೆ ಸರ್ ಅಂತೀನಿ. ಸಾಕು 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 ಅಂತಾರೆ. ಎಷ್ಟೋ ಸಲ ಸರ್ ಹೇಳಿದ ಕೇಳಿ ಖುಷಿಯಾಗಿ ಅವ್ರಿಗೆ ಆ ಕೆಲಸ ಮುಗಿದ ಮೇಲೆ ಹೆಚ್ಚು ಹಣ ಹಾಕಿರೋರು ಇದ್ದಾರಂತೆ, ಅವರಿಗೆ ಸರ್ ವಾಪಸ್ ಹಾಕಿದ್ದೂ ಉಂಟು. ಇದೆಲ್ಲ ಕೇಳುವಾಗ ನನಗೆ ಆಶ್ಚರ್ಯ ಅನಿಸುತ್ತೆ, ಏನು ಸರ್ ನೀವು ಅಂತ ಹೇಳ್ತಾ ಇರ್ತೀನಿ ನಾನು. ನಿಜವಾಗ್ಲೂ ದುರಾಸೆ ಇಲ್ಲ, ಹಾಗೆ ಅಂಥ ಪೂಜೆ ಮಾಡಿಸಿ ಇಂಥ ಪೂಜೆ ಮಾಡಿಸಿ ಇಷ್ಟು ಲಕ್ಷ ಖರ್ಚು ಮಾಡಿ ಆ ಥರದ್ದು ಏನೂ ಇಲ್ಲ. ಸರಳವಾಗಿ ಮಂತ್ರನ ಹೇಳ್ತಾರೆ, ಹೇಳ್ಕೊಡ್ತಾರೆ, ಅದನ್ನು ನೀವು ಹೇಳ್ಕೊಂಡ್ರೆ ಸಾಕು ಪ್ರತಿನಿತ್ಯ. ಹಾಗೆ ನಿಮ್ಮ ಜಾತಕದಲ್ಲಿ ಏನಾದ್ರು ದೋಷಗಳಿದ್ದರೆ ಅಷ್ಟೇ ಆ ಮಂತ್ರಗಳನ್ನು ಹೇಳ್ಕೊಡೋದು. ಹಾಗೆ ಏನು ಸಮಸ್ಯೆಗಳಿದೆ, ನೀವು ಅದಕ್ಕೆ ಏನು ಪರಿಹಾರ ಮಾಡಬೇಕು, ನಿಮ್ಮ ಜಾತಕದ ಪ್ರಕಾರ ನಿಮ್ಗೆ ಆರೋಗ್ಯದಲ್ಲಿ ಏನು ಸಮಸ್ಯೆ ಇದೆ, ಇದೆಲ್ಲದನ್ನು ನಮ್ಮ ಪ್ರದೀಪ್ ಸರ್ ತಿಳಿಸ್ಕೊಡ್ತಾರೆ. ಹಾಗಾಗಿ ಅದು ಒಂಥರ ನಾನು ಹೇಳಿದ್ನಲ್ಲ, ಸರ್ ಜೊತೇಲಿದ್ದಿದ್ದು ನಮ್ಗೆ ಆ ಭಗವಂತನ ದರ್ಶನ ಆಗ್ತಾ ಇದ್ದಿದ್ದು. ದೇವಸ್ಥಾನದ ಒಳಗಡೆ ಹೋದಾಗ ಹೇಳ್ತಾಯಿದ್ರು ಸರ್, ಆ ಪಾಸಿಟಿವ್ ಎನರ್ಜಿ ನಾನು ಫೀಲ್ ಮಾಡ್ತೀನಿ ಅಂತ. ಸರ್ಗೆ ಗೊತ್ತಾಗ್ತಾಯಿತ್ತು, ನಮ್ಗೆ ಆ ಅನುಭವ ಅಲ್ಲ, ನಮಗೇನು ಭಗವಂತನ ದರ್ಶನ ಆಗ್ತಾಯಿದೆಯಲ್ಲ ಅಂತೇಳಿ ಅದ್ರ ಮುಳುಗೋಗಿರ್ತಿದ್ವಿ ನಾವು. ಆಚೆ ಬಂದಮೇಲೆ ಸರ್ ಹೇಳ್ತಾಯಿದ್ರು, ನಾ ಎನರ್ಜಿನ ಫೀಲ್ ಮಾಡಿದೆ ನಾನಲ್ಲಿ ಅಂತ. ಅದು ಆಶ್ಚರ್ಯ ಅನಿಸ್ತಾಯಿತ್ತು. ಅದು ಅವ್ರಿಗಷ್ಟೇ ಗೊತ್ತಾಗೋದು, ನಮ್ಗೆ ಗೊತ್ತಾಗಲ್ಲ. ಹಾಗೆ ನಾವು ಟಾಟಾ ಇನೋವಾನ ಬುಕ್ ಮಾಡಿದ್ವಿ, because ನಾವು 6 ಜನ ಇದ್ದಿದ್ದರಿಂದ ಇನೋವಾ ಬುಕ್ ಮಾಡಿ ಆರಾಮಾಗಿ ಹೋಗಿ ಬಂದ್ವಿ. ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಇಷ್ಟೊಂದು ಜನ ಇದ್ರೂ ಎಷ್ಟು ಏನು ಕಂಫರ್ಟಬಲ್ ಆಗಿತ್ತು ನಮ್ಮ ಜರ್ನಿ ಆ್ಯಂಡ್ ನಮ್ಮ ಸ್ಟೇಯಿಂಗು ಕೂಡ. ನಾನು ಹೇಳಿದ ಎಷ್ಟೋ ಕ್ಲಿಪ್ಪಿಂಗ್ಸ್ ಡಿಲೀಟ್ ಆಗೋಗಿದೆ ನಾನು ಮಾಡ್ಕೊಂಡಿದ್ದು. ನಾವು home ಸ್ಟೇ ಬುಕ್ ಮಾಡಿದ್ನಲ್ಲ, ಆ home ಸ್ಟೇದು ಅಷ್ಟೇ ತುಂಬ ಚೆನ್ನಾಗಿತ್ತು. Triple bedroom home stay full ಅದನ್ನು ರೆಕಾರ್ಡ್ ಮಾಡಿದೆ, ಎಷ್ಟು ಚೆನ್ನಾಗಿದೆ ಅಂತ. ಅದು ಕೂಡ ಕ್ಲಿಪ್ಪಿಂಗ್ಸ್ ಹೊರಟೋಗಿದೆ, ಬೇಜಾರು ಮಾಡ್ಕೋಬೇಡಿ. ಸರಿ, ಇದು ಹೋಗಿ ಬಂದ್ವಿ ನಾವು ವೆಲ್ಲೂರಿಗೆ. ಹೋಗಿ ಬಂದ ನಂತರ ಬೆಳಗ್ಗೆ ಎದ್ದು ಬೆಳಗಿನ ಜಾವ 4:30ಗೆ ಹೊರಟ್ವಿ. ನೀವು ನೋಡ್ಬೋದು, ನಾವು ಬೆಟ್ಟಕ್ಕೆ ಹತ್ತುತ್ತೀವಲ್ವ, ಅಂದರೆ ವೆಹಿಕಲ್ ಹೋಗುವಾಗ ಸಿಗುವಂಥ ಮೊದಲ ದ್ವಾರ ಬಾಗಿಲು. ಇದನ್ನು ದಾಟ್ಕೊಂಡೇ ನಾವು ಮುಂದಕ್ಕೆ ಹೋಗಬೇಕು. ಕತ್ಲು, because 4:30. ಇದಾದಮೇಲೆ ಒಂದು ಚೆಕ್ ಪೋಸ್ಟ್ ಇದೆ. ಆ ಚೆಕ್ ಪೋಸ್ಟಲ್ಲಿ ಎಲ್ಲ ವೆಹಿಕಲ್ಸ್, 4 ವೀಲರ್ಸ್ ಎಲ್ಲದನ್ನು, ಈವನ್ ಅದೇ ಆಂಧ್ರದ ಗೌರ್ಮೆಂಟ್ ಬಸ್ ಇದ್ದರೂ ಪರವಾಗಿಲ್ಲ, ನಿಲ್ಲಿಸ್ತಾರೆ. ಒಂದು ಸಲ ಎಲ್ಲ ಪ್ಯಾಸೆಂಜರ್ಸು ಇಳಿಬೇಕು, ಅವರ ಬ್ಯಾಗ್ನ ಚೆಕಿಂಗ್ ಮಾಡಿಸ್ಕೋಬೇಕು, ಆನಂತರ ಮುಂದುವರಿಬೇಕು. ಹಾಗೆ ನಾನು ಹೇಳೋದೊಂದೇ, ನನಗೆ ಈ ಸ್ಕಿನ್ನಿಂದು ಅಫ್ಕೋರ್ಸ್ ವಿಟಮಿನ್ ಡಿ ಡೆಫಿಷಿಯನ್ಸಿಯಿಂದ ಆಗಿದ್ದರು ನಾನು ಅಂದ್ಕೊಂಡಿದ್ದೆ ಕಾಳಹಸ್ತೀಶ್ವರನಿಗೆ ಬರ್ತೀನಿ ಭಗವಂತ, ಏನೋ ನನಗೆ ಇದಕ್ಕೆಲ್ಲ ಕಡಿಮೆ ಆಗಲಿ ಅಂತ ಹೇಳಿ ಅದನ್ನು ಕೂಡ ಅಂದ್ಕೊಂಡಿದ್ದೆ. ಹೇಗಿದ್ದರೂ ಹೋಗಬೇಕಿತ್ತು, ಹೋಗಿ ಬಂದ್ವಿ. ಯಾವಾಗಲೂ ಅಷ್ಟೇ ಕಾಳಹಸ್ತಿಗೆ ಹೋಗದೆ ವಾಪಸ್ ಬರಲ್ಲ. ತುಂಬ ರಶ್ ಇತ್ತು ಅಮಾವಾಸ್ಯೆ ದಿನ ಆಗಿದ್ದರಿಂದ. ಅದರಲ್ಲೂ ರಾಹುಕೇತು ಪೂಜೆ ಮಾಡಿಸೋರು, ಸಾರಿ ರಾಹು ಕಾಲದಲ್ಲಿ ಪೂಜೆ ಮಾಡಿಸೋರು ಸಿಕ್ಕಾಪಟ್ಟೆ ಜನ ಅಂತೆ. ರಶ್ ಇತ್ತು ಅಂದರೆ ಒಂದು ಕಿಲೋಮೀಟ್ರ್ಗಟ್ಟಲೆ ರಶ್ ಇತ್ತು, ನೂಕು ನುಗ್ಗಲಿತ್ತು. ಅದರಲ್ಲಿ ನಮಗೆ ಒಂದು ಸ್ಪೆಷಲ್ ದರ್ಶನದ ಟಿಕೆಟ್ಸ್ ತೊಗೊಂಡು ನಾವು ಒಳಗೋಗಿದ್ರಿಂದ ತುಂಬ ಬೇಗ ಹಾಗೆ ತುಂಬ ಹತ್ತಿರದಲ್ಲಿ ಭಗವಂತನ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಒಂದೇ ಒಂದು ಏನಂದರೆ ಪೂರ್ತಿಯಾಗಿ ಆ ದೇವಸ್ಥಾನನ ನೋಡಲಿಕ್ಕಾಗಲಿಲ್ಲ, ಎಲ್ಲ ಕಡೆಗೂ ಸುತ್ತುವರೆದು ನೋಡಲಿಕ್ಕಾಗಲಿಲ್ಲ. ಅಂದರೆ ಎಲ್ಲ ದೇವ್ರುಗಳನ್ನು ಲಾಸ್ಟ್ ಟೈಮ್ ಏನು ನೋಡಿದ್ವಿ, ಕಾಲಭೈರೇಶ್ವರ ದೇವ್ರುಗಳನ್ನೆಲ್ಲ ಅಚ್ಚುಕಟ್ಟಾಗಿ ನೋಡಲಿಕ್ಕಾಗಲಿಲ್ಲ. ತುಂಬ ಅವಸರದಲ್ಲಿ ಒಳೊಳಗೆ ಹೋಗ್ಬಿಟ್ವಿ, ಬೇಗ ಬೇಗ ದರ್ಶನ ಆದರೆ ಸಾಕು ಅಂತ. ಅದೆಲ್ಲದಕ್ಕಿಂತ ಅಮೇಝಿಂಗ್ ಈ ಜರ್ನಿ ಇರುತ್ತೆ. ಯಾಕೆ ಅಂದರೆ ಆ ಬೆಟ್ಟ ಹತ್ತುವಾಗ ಮನಸ್ಸು ಎಷ್ಟೊಂದು ಒಂದು ಉತ್ಸಾಹದಲ್ಲಿರುತ್ತೆ ಅಂದರೆ, ಇನ್ನೇನು ಸಮಯ ಬಂತು ಸಮಯ ಬಂತು ಅಂದ್ಕೊಂಡು ಆ ಭಗವಂತನ ದರ್ಶನ ಮಾಡಲಿಕ್ಕೆ. ನೋಡಿ ತಿರುಪತಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಬ್ರೈಟಾಗಿ ಕಾಣಿಸುತ್ತೆ ಮೇಲಿಂದ. ಅದು ಕತ್ಲಾಗಿದ್ದರಿಂದ ಅಷ್ಟು ಮೇಲೆ ಮರಗಳ ಅಡ್ಡ ಬರ್ತಾಯಿತ್ತು, ನನಗೆ ತೋರಿಸ್ಲಿಕ್ಕೆ ಕೂಡ ಕರೆಕ್ಟಾಗಿ ಆಗಲಿಲ್ಲ. ಹಾಗೆ ಪ್ರತಿ ವರ್ಷ ನಾವು ತಿರುಪತಿಗೆ ಹೋಗ್ತೀವಿ. ಪ್ರತಿ ವರ್ಷ ಭಗವಂತನ ದರ್ಶನ ಮಾಡಿದ್ರೂ ಒಂದೇನೋ ಹೊಸತನ, ಏನೋ ಒಂದು ಹೊಸ ಅನುಭವ, ಮೈ ಮನಸ್ಸು ಮರೆತು ನಾವು ದರ್ಶನ ಮಾಡ್ತೀವಿ. ಆ ಬೆಳಗಿನ ಮೊದಲ ಪೂಜೆಯ ದರ್ಶನ ಇರುತ್ತಲ್ಲ, ನಿಜವಾಗ್ಲೂ ಆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಭಗವಂತ ಇಳದೇ ಬಂದಿದ್ದಾನೇನೋ, ಪೂರ್ತಿ ನಮ್ಮ ಎದುರಿಗೆ ದರ್ಶನ ಕೊಟ್ಬಿಟ್ಟಿದ್ದಾನೇನೋ ನಿಂತ್ಕೊಂಡು ಅನ್ನೋ ಒಂದು ಅನುಭವ ನಮಗೆ ಗೊತ್ತಿಲ್ಲದೇ ಕಣ್ಣಂಚು ತುಂಬ್ಕೊಂಡು ಹೋಗುತ್ತೆ. ಮನಸ್ಸು ಒಂದು ರೀತಿ ಭಾರ ಅನಿಸುತ್ತೆ, ಇನ್ನೂ ಇರಬೇಕು ಒಳಗಡೆ, ಇನ್ನೂ ಸ್ವಲ್ಪ ಹೊತ್ತು ನೋಡಬೇಕು ಅಂತ. ಬಟ್ ತುಂಬ ಅವಕಾಶ ಕೊಡಲ್ಲ, ಬೇಗ ಕಳಿಸ್ಬಿಡ್ತಾರೆ. ಪ್ರದೀಪ್ ಸರ್ ಕೂತಿದ್ದಾರೆ, ಎಲ್ಲ ಪಂಚೆ ಶಲ್ಯ ಹಾಕ್ಕೊಂಡಿದ್ರು, ಎಲ್ಲ ಹಂಗೆ ನಾವೆಲ್ಲ ಸೀರೆಗಳನ್ನು ಉಟ್ಕೊಂಡಿದ್ವಿ. ನೋಡ್ಬೋದು. ಮೊದಲು ನಾವು ಇಲ್ಲಿ ವರಾಹಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂಥೇಳಿ ಪ್ರದೀಪ್ ಸರು, ಸುಜಾತ, ನಾನು, ಅಮ್ಮ ಎಲ್ಲರೂ ನಾವು ಎಷ್ಟು ಜನ ಹೋಗಿದ್ವಿ ಅಷ್ಟು ಜನನೂ ಬೇಗ ಬೇಗ ಬಂದ್ವಿ. ಅಲ್ಲೂ ಕೂಡ ಇನ್ನೇನು ಕ್ಯೂ ಸ್ಟಾರ್ಟ್ ಆಗಬೇಕಿತ್ತು. ಫಸ್ಟ್ ನಾವೇ ಬೆಳಗ್ಗಿನ ಜಾವ ಅಲ್ಲ, ಇನ್ನು 5 ಗಂಟೆ 5:15ಗೇನೋ ಅಲ್ಲಿದ್ವಿ. ಫಾಸ್ಟಾಗಿ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಬೇಗ ಪಟ್ ಅಂತ ಒಂದು 10 ಮಿನಿಟ್ಸಿಗೆ ಆಚೆ ಬಂದ್ವಿ. ನಮಗೆ 5:30ಗೆ ನಮ್ಮ ದರ್ಶನ ನಿಂತ್ಕೋಬೇಕಿತ್ತು. ನಾವು ಅಂದರೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ನಿಂತ್ಕೋಬೇಕಿತ್ತು. ಸೊ ಅಷ್ಟರಲ್ಲಿ ನಾವು ವರಾಹಸ್ವಾಮಿ ದರ್ಶನನೂ ಮಾಡಬೇಕಿತ್ತು. ಏನಂದರೆ ಸುಜಾತ ಆಗಲಿ ಪ್ರದೀಪ್ ಸರ್ ಆಗಲಿ ಎಷ್ಟು ಆ್ಯಕ್ಟಿವ್ ಇದ್ದಾರೆ ಅಂದರೆ ನಮಗೆ ಅದೇ ಖುಷಿಯಾಗಿದ್ದು. ಇಷ್ಟೊಂದು ಜನ ಇದ್ದೀವಿ, ಎಲ್ಲೂ ಡಿಲೇ ಆಗಲಿಲ್ಲ. 3 ಗಂಟೆ ಅಂದರೆ 3 ಗಂಟೆ, 4 ಗಂಟೆ ಅಂದರೆ 4 ಗಂಟೆಗೆ ಎಲ್ಲರೂ ಒಂದೇ ಟೈಮಿಗೆ ರೆಡಿಯಾಗಿ ಆಚೆ ಇರ್ತಿದ್ವಿ. ಪಟ್ ಪಟ್ ಅಂತ ನಮ್ಮ ಕೆಲಸ ಮುಗ್ದೋಗೋದು. ತುಂಬ ಖುಷಿ ಆಯಿತು. ಅದರಲ್ಲೂ ವೆಲ್ಲೂರ್ಗೆ ಹೋಗಿದ್ದಂತೂ ತುಂಬ ಸಂತೋಷ ಆಯಿತು. ಸುಜಾತ ಅವರ ಯಾರೋ ಫ್ರೆಂಡ್ ಇದ್ದಿದ್ದರಿಂದ ನಮ್ಗೆ ಅಲ್ಲೂ ಒಂದು ಸ್ವಲ್ಪ ಅನುಕೂಲಕರ ಆಯಿತು. ಅಂದರೆ ಬೇಗ ದರ್ಶನ ಮುಗೀತು. ಅದ್ರ ಜೊತೆಗೆ ಏನದು ನಾರಾಯಣಿಯ ದರ್ಶನ ಕೂಡ ಆಯಿತು. ಗುರುಗಳ ಅಂದರೆ ಅವ್ರ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋ ಅಂಥ ಒಂದು ನಮಗೂ ಸೌಭಾಗ್ಯ ಸಿಕ್ತು. ಹೀಗೆ ಈ vlog ಪುಟ್ಟ vlog ಆಗಿರುತ್ತೆ, ಯಾಕಂದರೆ ಇವತ್ತು ದೀಪಾವಳಿ, ನಮ್ಮ ಮನೆಯಲ್ಲಿ ಹಬ್ಬದ ದಿನ ನನಗೆ ಹೆಚ್ಚು ಶೂಟ್ ಮಾಡೋಕ್ಕಾಗಲಿ ಎಡಿಟ್ ಮಾಡೋಕ್ಕಾಗಲಿ. ಇವತ್ತಿನ ವ್ಲಾಗನ್ನು ನಾಳೆ ಹಾಕ್ತೀನಿ ನಾನು. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.